ಆರ್ಎಸ್ ಮೋಟಾರ್ಸ್ ವತಿಯಿಂದ ಗೌರಿ ಗಣೇಶ ಹಾಗೂ ದಸರಾ ಹಬ್ಬದ ಪ್ರಯುಕ್ತ ಬಂಪರ್ ಆಫರ್. ಶಿಡ್ಲಘಟ್ಟ ನಗರದ ದಿಬ್ಬೂರಹಳ್ಳಿ ರಸ್ತೆ ಕೋರ್ಟ್ ಎದುರುಗಡೆ ಇರುವ ಆರ್ಎಸ್ ಮೋಟಾರ್ಸ್ ಶೋರೂಮ್ನಲ್ಲಿ ಶಿಡ್ಲಘಟ್ಟದ ಜನತೆಗೆ ಗೌರಿ ಗಣೇಶ ಹಾಗೂ ದಸರಾ ಹಬ್ಬದ ಪ್ರಯುಕ್ತ ಬಂಪರ್ ಆಫರ್ ನೀಡಲಾಗುವುದು. ಯಾವುದೇ ರೀತಿಯ ದ್ವಿಚಕ್ರ ವಾಹನ ಕೊಂಡುಕೊಳ್ಳಿ ಮತ್ತು ಪಡೆಯಿರಿ. ಬಾಡಿ ಕವರ್, ಹೆಲ್ಮೆಟ್, ಕೆಟಲ್ ಉಚಿತವಾಗಿ ನೀಡಲಾಗುವುದು. ದ್ವಿಚಕ್ರ ವಾಹನಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ 50% ಆಫರ್. ನಿಮ್ಮ ಹಳೆಯ ದ್ವಿಚಕ್ರ ವಾಹನವನ್ನು ಕೊಟ್ಟು ಹೊಸ ವಾಹನವನ್ನು ಖರೀದಿಸಬಹುದು. ಹಬ್ಬದ ಪ್ರಯುಕ್ತ ಆರ್ಎಸ್ ಮೋಟಾರ್ಸ್ ಶೋರೂಮ್ನಲ್ಲಿ ಯಾವುದೇ ದ್ವಿಚಕ್ರ ವಾಹನ ಸರ್ವಿಸ್ನಲ್ಲಿ 1 ಲೀಟರ್ ಪೆಟ್ರೋಲ್ ಉಚಿತವಾಗಿ ನೀಡಲಾಗುವುದು. ಆರ್ಎಸ್ ಮೋಟಾರ್ಸ್ ಶೋರೂಮ್ನಲ್ಲಿ ಅತಿ ಕಡಿಮೆ ಹಣವನ್ನು ಪಾವತಿ ಮಾಡಿ ಸಾಲದ ರೂಪದಲ್ಲಿ ದ್ವಿಚಕ್ರ ವಾಹನವನ್ನು ಖರೀದಿ ಮಾಡಬಹುದು. ಸಾಲ ಪಡೆಯಬೇಕಾದರೆ ನಿಮ್ಮ ದಾಖಲಾತಿಗಳು ಆಧಾರ್ card, PAN card, bank passbook ಪುಸ್ತಕ, ಈ ಮೂರು ಕಡ್ಡಾಯವಾಗಿರಬೇಕು. ಒಮ್ಮೆ ಭೇಟಿ ನೀಡಿ ನಿಮ್ಮ ಕೈಗೆಟುಕುವ ದ್ವಿಚಕ್ರ ವಾಹನವನ್ನು ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಸದಾನಂದ ಎ, 7892529881, 9538113402.
ಎಲ್ಲ ರೀತಿಯ ಹಳೆಯ ವಾಹನಗಳು ಎಕ್ಸ್ಚೇಂಜ್ ಆಫರ್ ಸೌಲಭ್ಯ ಇರುತ್ತದೆ. ಕಡಿಮೆ ಡೌನ್ ಪೇಮೆಂಟಲ್ಲಿ ನಿಮಗೆ ಎಲ್ಲ ರೀತಿಯ ಎಲ್ಲ ದ್ವಿಚಕ್ರ ವಾಹನಗಳ ಸೌಲಭ್ಯವಿದೆ. ಯಾವ ದ್ವಿಚಕ್ರ ವಾಹನಗಳು ಸರ್ವಿಸ್ ಮಾಡಿಸಿದಲ್ಲಿ 1 litre petrol free or paid service, 1 litre petrol ಉಚಿತವಾಗಿ ದೊರೆಯುತ್ತದೆ. ವಾಹನಗಳ ಮೇಲೆ ನಿಮಗೆ 15 ವರ್ಷದ ಇನ್ಸೂರೆನ್ಸ್ ಫ್ರೀಯಾಗಿ ಸಿಗುತ್ತದೆ. ಎಲ್ಲ ಗ್ರಾಹಕರಿಗೂ ದ್ವಿಚಕ್ರ ವಾಹನಗಳ ಮಾಹಿತಿ ಹಾಗೂ ಸೌಲಭ್ಯಗಳನ್ನು ನೀಡುತ್ತೇವೆ. ಶಿಡ್ಲಘಟ್ಟ ದ್ವಿಚಕ್ರ ವಾಹನಗಳ ಎಕ್ಸ್ಟ್ರಾ ಫಿಟ್ಟಿಂಗ್ನಲ್ಲಿ 50% ಡಿಸ್ಕೌಂಟ್ ಸೌಲಭ್ಯವಿದೆ.